ನಮಸ್ಕಾರ ವೀಕ್ಷಕರೇ, ರಾಗಿ ಹಲ್ವ ತುಂಬ ಪೌಷ್ಟಿಕವಾಗಿದೆ. ಅದನ್ನು ಹೇಗೆ ಮಾಡೋದು ಅಂತ ಇವಾಗ ನಾನು ನಿಮಗೆ ಹೇಳ್ಕೊಡ್ತೀನಿ. ಇವಾಗ ಸ್ಟವ್ ಹಚ್ಕೋತೀನಿ, ಒಂದು ಬಾಣಲೆ ಇಡ್ತೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ. ಡೈರೆಕ್ಟಾಗಿ ಹಾಲಿಗೆ ಬೆಲ್ಲ ಹಾಕೋಕ್ಕಾಗಲ್ಲ, ಅದಕ್ಕೆ ನೀರು ಹಾಕ್ಬಿಟ್ಟು ಫಸ್ಟು ಬೆಲ್ಲ ಕರಗಿಸ್ಕೊತೀನಿ. ನೋಡಿ, ಒಂದಚ್ಚು ಬೆಲ್ಲ ತೊಗೊಂಡಿದ್ದೀನಿ. ಇದರಲ್ಲಿ ಮುಕ್ಕಾಲು ಭಾಗ ಬೆಲ್ಲ ಹಾಕ್ತೀನಿ, ಉಳಿದದನ್ನು ಚಚ್ಚಿಟ್ಕೋತೀನಿ. ಅದೇನಾದರೂ ಸಿಹಿ ಕಮ್ಮಿ ಇತ್ತು ಅಂತಂದರೆ ಬೇಕಾದರೆ ಚಚ್ಬಿಟ್ಟು ಪೌಡ್ರ್ ಮಾಡಿ ಮಧ್ಯೆ ಹಾಕೋತೀನಿ. ಹಾಲು ಕುಡಿದು ನೋಡಿಬಿಟ್ಟು ಇದಕ್ಕೆ ಹಾಲು ಮಿಕ್ಸ್ ಮಾಡಿದ್ಮೇಲೆ ಒಂದು ಸ್ಪೂನ್ ತೆಗೆದು ಕುಡಿದು ನೋಡಿ, ಆವಾಗ ನಿಮಗೆ ಸಿಹಿ ಜಾಸ್ತಿ ಇದೆಯಾ ಕಮ್ಮಿ ಇದೆಯಾ ಅಂತ ಗೊತ್ತಾಗುತ್ತೆ. ಡೈರೆಕ್ಟಾಗಿ ಹಾಲಿಗೆ ಹಾಕ್ಬಿಟ್ರೆ ಹಾಲು ಬೇಗ ಗಟ್ಟಿ ಆಗುತ್ತೆ, ಬೆಲ್ಲ ಕರಗಿರಲ್ಲ. ಹಾಗಾಗಿ ನಾನು ನೀರಿಗೆ ಹಾಕ್ಬಿಟ್ಟು ಫಸ್ಟು ಬೆಲ್ಲ ಕರಗಿಸ್ಕೊತೀನಿ. ಆಮೇಲೆ ಪೌಡ್ರು ಮಾಡಿ ಹಾಕ್ತಿರವಲ್ಲ, ಅದು ಬಿಸಿಗೆ ಬೇಗ ಕರ್ಗೋಗ್ಬಿಡುತ್ತೆ. ಈ ಬೆಲ್ಲ ಒಂದು ಮುಕ್ಕಾಲು ಭಾಗ ಕರಗಬೇಕು. ನೋಡಿ, ಇವಾಗ ಕರಗಿದೆ. ಕರ್ಗಿದ ಮೇಲೆ ರಾಗಿ ಹಾಲು ಹಾಕೋತಾ ಇದ್ದೀನಿ ನೋಡಿ. ಈ ಹಾಲು ಮಿ ಪೂರ್ತಿ ಒಂದು ಸಿಮ್ಮಲ್ಲೇ ಇರಲಿ, ಉರಿ ಮಾತ್ರ ಯಾವುದೇ ಕಾರಣಕ್ಕೂ ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ಕೈ ಆಡೋದನ್ನು ಯಾವುದೇ ಕಾರಣಕ್ಕೂ ನಿಲ್ಸೋಕ್ಕೆ ಹೋಗಬೇಡಿ. ಇದೇ ಥರ ಕೈ ಆಡ್ತಾಯಿರಿ, ಇಲ್ಲಾಂದರೆ ತಳ ಹತ್ಬಿಡುತ್ತೆ. ನೋಡಿ, ಇವಾಗ ಗಟ್ಟಿ ಆಗ್ತಾಯಿದೆ, ಸ್ವಲ್ಪ ಸ್ವಲ್ಪ ಗಟ್ಟಿ ಆಗ್ತಾಯಿದೆ. ಈ ಟೈಮಲ್ಲಿ ಒಂದು ಸ್ಪೂನ್ ಕುಡಿದು ನೋಡಿಬಿಟ್ಟು ಸಿಹಿ ಏನಾದ್ರು ಕಮ್ಮಿ ಇತ್ತು ಅಂದರೆ ಮ ಬೆಲ್ಲದ್ದು ಚಚ್ಚಿಟ್ಕೊಂಡಿರ್ತಲ್ಲ ಪೌಡ್ರು, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಸಿಹಿ ಜಾಸ್ತಿ ತಿನ್ನೋಕ್ಕಾಗಲ್ಲ, ಅದಕ್ಕಾಗಿ ನೋಡಿ ಇವಾಗ ಮುಕ್ಕಾಲು ಭಾಗ ಗಟ್ಟಿ ಆಗ್ತಾ ಇದೆ. ಒಂದು ಐದರಿಂದ ಆರು ನಿಮಿಷ ಸಾಕು. ಅದಕ್ಕೆ ಉರಿನ ಜಾಸ್ತಿ ಹಾಕಬೇಡಿ ಅಂದಿದ್ದು ನಾನು, ಕೈ ಆಡ್ತಾನೆ ಇರಿ, ಒಂದು ಹದಕ್ಕೆ ಬರುತ್ತೆ. ನೋಡಿ, ಇವಾಗ ಒಂದು ಹದಕ್ಕೆ ಬಂದಿದೆ. ಒಂದು ತಿಂಗಳಲ್ಲಿ ಎರಡರಿಂದ ಮೂರು ಸರಿ ಮಾಡ್ಕೊಂಡು ತಿನ್ನಿ. ರಾಗಿ ಹಾಲು ಮಾಡೋದು ಹೇಗೆ ಅಂತಂತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ನೋಡ್ಕೊಂಡು ಮಾಡ್ಕೊಳ್ಳಿ. ಮತ್ತು ನೋಡಿ, ಇವಾಗ ತಳ ಬಿಡ್ತಾ ಇದೆ. ತಳ ಬಿಟ್ಟರೆ ಅದು ರಾಗಿ ಹಲ್ವ ಆಗಿದೆ ಅಂತ ಅರ್ಥ. ನೋಡಿ, ಬಾಣಲಿದು ತಳ ಬಿಡ್ತಾ ಇದೆ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಈ ಥರ ಬಿಟ್ಟ ಮೇಲೆ ಅದನ್ನು ಒಂದು ತಟ್ಟೆ ತೊಗೊಂಡು ತುಪ್ಪ ಸವಿದ್ರೆ ಸೌರಿ, ಇಲ್ಲಾಂದರೆ ಬರುತ್ತೆ ಪೀಸು ಹಂಗೇನೆ. ತುಪ್ಪ ಹಾಕಲೇಬೇಕು ಅಂತ ಏನಿಲ್ಲ. ನೋಡಿ, ನಾನು ಡೈರೆಕ್ಟಾಗಿ ತಟ್ಟೆಗೇ ಅಪ್ಲೈ ಮಾಡ್ತಾಯಿದ್ದೀನಿ. ಆದರೆ ಇನ್ನೊಂದು ಫ್ರೆಂಡ್ಸ್, ನಾನು ಪೀಸ್ ಕಟ್ ಮಾಡೋದನ್ನು ನಿಮ್ಗೆ ತೋರಿಸ್ಲಿಲ್ಲ. ಇದನ್ನ ಒನ್ ಅವರಿಂದ ಎರಡು ಅವರ್ ಬಿಟ್ಟು ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಆರಬೇಕು ಇದು, ಎರಡು ಅವರ್ ಜಾಸ್ತಿ ಆಯಿತು, ಒನ್ ಅವರ್ ಆದರೆ ಸಾಕು. ಮತ್ತು ಇನ್ನೊಂದೇನೆಂದರೆ ತುಂಬ ಪೌಷ್ಟಿಕಾಂಶ ಫ್ರೆಂಡ್ಸ್ ಇದು. ನೋಡಿ, ಇವಾಗ ರಾಗಿ ಹಲ್ವ ಎಷ್ಟು ಚೆನ್ನಾಗಿ ಬಂದಿದೆ, ಪೀಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂತ. ತುಂಬ ಸಾಫ್ಟಾಗಿರುತ್ತೆ, ತುಂಬ ಹೆಲ್ತಿ ಫುಡ್ಡು ಇದು. ದಯವಿಟ್ಟು ಮಾಡ್ಕೊತೀನಿ. ನೆಕ್ಸ್ಟ್ ವೀಡಿಯೋನ ಆದಷ್ಟು ಬೇಗ ಮಾಡಾಕ್ತೀನಿ. ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನಮ್ಮ ಜೊತೆ ಯಾವಾಗಲೂ ಸದಾ ಇರಿ friends. Thank you so much.